ಹಾಯ್, ಎಲ್ಲರಿಗೂ ಶುಭೋದಯ. ಇವತ್ತು ಮಸಾಲೆ ದೋಸೆಗೆ ಹಚ್ಚಲಿಕ್ಕೆ ಒಂದು ಪರ್ಫೆಕ್ಟ್ ಆಗಿರೋ ಕೆಂಪು ಚಟ್ನಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೆ. 2 ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಎಣ್ಣೆಯಲ್ಲಿ ಏನು ಮಾಡಬೇಕು, ಬಾಡಿಸ್ಕೋಬೇಕು. ಈ ಚಟ್ನಿ ಮಸಾಲೆ ದೋಸೆಗೆ ತುಂಬ ಪರ್ಫೆಕ್ಟಾಗಿ ಏನಾಗುತ್ತೆ, ಸೂಟ್ ಆಗುತ್ತೆ. ಕೆಲವರು ಮಸಾಲೆ ದೋಸೆಗೆ ನಾವೇನು ಮಾಡ್ತೀವಿ, ಖಾರ ಪುಡಿ ಮೇಲ್ಗಡೆಯಿಂದ ಉದುರಿಸ್ತೀವಿ, ಇಲ್ಲ ಪುಟಾಣಿ ಚಟ್ನಿ ಸೇರಿಸ್ತೀವಿ, ಹೌದಾ? ಅದು ಎರಡೂ ಥರನೂ ನಾನು ಆಲ್ರೆಡಿ ಸುಮಾರು ಸಲ ನನ್ನ ಮಗನಿಗೆ ಆ ಥರ ಮಾಡಿಕೊಟ್ಟಿದ್ದೆ. ಬಟ್ ಈ ಥರ ಒಂದ್ಸಲ ಮಾಡೋಣ ಅಂತೇಳಿ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ. ಓಕೆ, ಸ್ವಲ್ಪ ಹಸಿ ಈರುಳ್ಳಿ ಏನಿದೆಯಲ್ಲ, ಹಸಿ ವಾಸನೆ ಹೋಗೋ ತನಕ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಜೊತೆಗೆ ಒಂದು ಐದಾರು ಕರಿಬೇವಿನ ಎಲೆಯನ್ನು ಇಲ್ಲಿ ಸೇರಿಸಬೇಕು. ಕರಿಬೇವಿನ ಎಲೆ ಏನಾಗುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಚಟ್ನಿಗೆ. ಮತ್ತು ಒಂದೆರಡು ಗಡ್ಡೆನ ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ನಾವೇನು ಮಾಡಬೇಕು, ರುಬ್ಬಬೇಕು. ಇನ್ನೊಂದಿಷ್ಟು ಸಾಮಗ್ರಿಗಳಿದೆ, ಸೇರಿಸ್ತೀನಿ. ಇದನ್ನೇನು 5 ನಿಮಿಷದ ಹಿಂದೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ವಲ್ಲ, ಅದನ್ನು ಮೊದಲು ಮಿಕ್ಸಿ ಜಾರ್ಗೆ ನಾನೇನು ಮಾಡ್ತಾ ಇದ್ದೀನಿ, ಸೇರಿಸ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಇದೆಯಲ್ಲ, ಅದರದ್ದು ಘಾಟ ಬರ್ತಾ ಇದೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿನ ಅರ್ಧ ಗಂಟೆ ಮೊದಲು ನೀರಲ್ಲಿ ನೆನೆಸಿಟ್ಟು ಬಳಸ್ತಾ ಇದ್ದೀನಿ. 2 ಸ್ಪೂನು ತೆಂಗಿನ ತುರಿ ಇದೆ. ಈ ಥರ ನೀರಲ್ಲಿ ನೆನೆಸಿಟ್ಟು ನೀವು ಬಳಸೋದ್ರಿಂದ ಏನಾಗುತ್ತೆ, ಚಟ್ನಿಗೆ ಒಂದು ಒಳ್ಳೆ ಕಲರ್ ಬರುತ್ತೆ. ಇನ್ನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ, ಅಗತ್ಯ ಇರೋ ಹುಣಸೆಹಣ್ಣನ್ನು ಸಹಿತ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೆ. ಇನ್ನು 2 ಸ್ಪೂನು ಪುಟಾಣಿ ಇದೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದೆ. ಇದೆಲ್ಲವನ್ನು ಕ್ಲೀನಾಗಿ ನಾವು ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಬಿದ್ವಿ ಅಂತ ಹೇಳಿದ್ರೆ ಇವತ್ತಿನ ಪರ್ಫೆಕ್ಟ್ ಮಸಾಲ ದೋಸೆಗೆ ಕೆಂಪು ಚಟ್ನಿ ಏನಾಗತ್ತೆ, ರೆಡಿ ಆಗತ್ತೆ. ಇವತ್ತಿನ ಮಸಾಲೆ ದೋಸೆಗಳು ಜೊತೆಗೆ ಕೊಬ್ಬರಿ ಚಟ್ನಿ ಮತ್ತು ಕೆಂಪು ಚಟ್ನಿ ಜೊತೆಗೆ ನಾನೇನು ಮಾಡ್ತಾ ಇದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು? ಈ ಥರನೂ ಒಂದ್ಸಲ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.